ಏನ್ ಮಾಡಕತ್ತೀರಪ್ಪ?
ಈ ಕಡೆಯಿಂದ ಬರೋಣ ನೀನು ನಕ್ಷತ್ರ ಟಿವಿ.
ತಡಿಯಪ್ಪ ನಿಮಿಷ, ತಡಿಯ ಮರ್ಯ.
ಈ ಕಡೆಯಿಂದ ಬಾ.
ಸೇಪಾಗ ಸೇಪಾಗ. ಏನೇ ಮಾಡಿದ್ರಪ್ಪ? ಯಾರು ಭಟ್ರು? ಯಾರು? ನಮ್ಮ ಪಿಪಿನಾ? ಏನೇ ಮಾಡ್ರಿ? ಗೊಜ್ಜು ಅವಲಕ್ಕಿನಾ? ವಾವ್, ಸೂಪರ್. ಮತ್ತೆ ನಿಮ್ಮಲ್ಲಿ ಬ್ಲ್ಯಾಕ್ ದಿಸ್ತುಪ್ಪ देखो है क्या है, फुल ब्लैक दिसू नीचे क्या करे सकते।
ಅಲ್ಲಿ
ಹಲೋ ಹಲೋ, they they ಹೇಳಿ ಸರ್. ಇವತ್ತು HINDU MAHA GANAPATHI ದಿನ. ಇಲ್ಲ, ಎಲ್ಲರೂ ಸೇರಿ, ಎಲ್ಲರೂ ಸೇರಿ. ಅಣ್ಣ ಬರಂಗಿಲ್ಲ, ಅಣ್ಣ ಬರಂಗಿಲ್ಲ, ಅಣ್ಣ ಬರಂಗಿಲ್ಲ ಬಿಡ್ರಿ.
ಬರ್ರಿ ಸಕರ.
ದೇವ್ರ
ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ಇಂದು ಬಹಳ ಅದ್ಧೂರಿಯಾಗಿ ವಿಶೇಷವಾಗಿ ಅದ್ಧೂರಿಯಾಗಿ ನಡೀತಾ ಇದೆ ಈ ವರ್ಷ. ಇವತ್ತು ನಾವು ನವರತ್ನ ಜ್ಯುವೆಲರ್ಸ್ ಮತ್ತು ಜ್ಯುವೆಲರ್ಸ್ ಅಸೋಸಿಯೇಷನ್ ಪರವಾಗಿ ಸಂಜೆ ಸಾಯಂಕಾಲ 4 ಗಂಟೆಯಿಂದ ಪ್ರಸಾದ ವಿನಿಯೋಗ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ. Thank you, ಧನ್ಯವಾದಗಳು.
ಊಟಕ್ಕೆ ಮಾಡ್ರಿ ಸರ್.
ಪುಳಿಯೋಗರೆ ಮತ್ತು ಕೇಸರಿ ಬಾತ್ ಮಾಡಿದ್ದೀವಿ. ಎಲ್ಲರೂ ಬಂದು ಮಜ್ಜಿಗೆ ಮತ್ತು ಮಜ್ಜಿಗೆ ವಿತರಣೆ ಇರುತ್ತೆ, ನೀರಿನ ವಿತರಣೆ ಇರುತ್ತೆ. ನಮ್ಮ ಅಸೋಸಿಯೇಷನ್ ಪರವಾಗಿ ಮಜ್ಜಿಗೆ ವಿತರಣೆ, ನೀರಿನ ವಿತರಣೆ ಮತ್ತು ಪ್ರಸಾದ ವಿತರಣೆ ಸಂಜೆ 4 ಗಂಟೆಯಿಂದ. ಯಾಕಂದರೆ ಇವತ್ತು DJ ಇಲ್ಲದಕ್ಕೆ ಕಾರಣ GANAPATHI ಸ್ವಲ್ಪ ಲೇಟಾಗಿ ಹೊರಡ್ತಾ ಇದೆ 4 ಗಂಟೆ ಮೇಲೆ. ಹಾಗಾಗಿ ಅವಾಗಿಂದ ಇಟ್ಕೊಂಡಿದ್ದೀವಿ ಕಾರ್ಯಕ್ರಮ. ಊಟದ್ದು ಸತ ಪ್ರಸಾದದ ಸಾಯಂಕಾಲ ಇಟ್ಕೊಂಡಿದ್ದೀವಿ ಪ್ರಸಾದ ಕಾರ್ಯಕ್ರಮ. Thank you.
ನೋಡ್ರಿ, ಮಾತಾಡ್ರಿ.
ಸಾರ್ವಜನಿಕರಲ್ಲಿ ವಿನಂತಿ, ಈ ದಿನ ಹಿಂದೂ ಮಹಾಗಣಪತಿಯ ಒಂದು ವಿಸರ್ಜನೆಯ ವೇಳೆಯಲ್ಲಿ ನಮ್ಮ ಗೋಲ್ಡ್ ಅಸೋಸಿಯೇಷನ್ ವತಿಯಿಂದ ಪ್ರಸಾದ ವಿತರಣೆ ಹಾಗೂ ನಮ್ಮ ನವರತ್ನ ಜ್ಯುವೆಲ್ಲರ್ಸ್ ವತಿಯಿಂದ ಮಜ್ಜಿಗೆ ಪ್ರಸಾದ ವಿತರಣೆ ಇದೆ. ಆ ಭಕ್ತಾದಿಗಳು ಸಾಯಂಕಾಲ 4 ಗಂಟೆಯಿಂದ ಪ್ರಸಾದವನ್ನು ಮೆರವಣಿಗೆ ಬರೋ ಟೈಮ್ನಲ್ಲಿ ಪ್ರಸಾದ ವಿತರಣೆಯನ್ನು ಮಾಡ್ತಿದ್ದೇವೆ. ಎಲ್ಲ ಸಾರ್ವಜನಿಕರು ಸ್ವೀಕರಿಸಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಬಿಡಿದ್ರೆ ಎಷ್ಟೋ ಲುಕ್ ಆಗಲ್ಲ. ಮೂರ್ತಿ ಇಟ್ಟಿದ್ರು ಹೋದ ವರ್ಷ.
ಅಣ್ಣ, ಅದು ಇದ್ದಿಲ್ಲ ಅಣ್ಣ. ಅಣ್ಣ, ಇದು ಇದ್ದಿಲ್ಲ, ಇದು ಫಂಡ್ ಹಾಕಿಟ್ರದ ಅಣ್ಣ.
ಅಂಬೇಡ್ಕರ್.
ಇದು ಅವು GANAPATHI ಇಟ್ಟಿರೋದಲ್ಲ, ಇದು ವಿಜಯ್ ಅಂಡ್ ಗ್ರೂಪ್ ಇಟ್ಟಿದ್ದದ.
ಅದೇ ಹುಡುಗರು 1.5 ಲಕ್ಷ.
1.5 ಲಕ್ಷ, ಇದು 1.5 ಲಕ್ಷ ಅವ್ರು ಕಟ್ಟಾರ.
ಅದು ಒಂದಿರೋದಕ್ಕೇನೆ GANAPATHI ಅನ್ಸಕತ್ತೈತಿ. ಅದನ್ನು ಇಲ್ಲ ಅಂತ ಹೇಳಿದ್ರೆ ಅಣ್ಣ.
ಮತ್ತೇನಾತ ಏನೋ ಗೊತ್ತಿಲ್ಲ.
ಏ DJ ಇಲ್ಲ ಅಂದ್ರೆ ಮಜಾನೇ ಬರ್ತಿಲ್ಲ ಈಗ. ಸಾಂಬೆ ಏನಪ್ಪ
ವೀರಮಣಿ ಜೈ.
ಯಾಕೆ ಕೊಂಚ ಮಂಕರತಿಪ್ಪೆ ಯಾವ್ದಾರ ಕಮಿಟಿ ಇದೆ? ಟೀಮ್ ಯಾತಪ್ಪ ಇದು? ಟೀಮ್ ಯಾತಣ್ಣ ಇದು? ಊಟದ್ದು ಎಲ್ಲಿದ್ದು? ಊಟದ್ದು ಎಲ್ಲೈತಿ? ಯಾರು ಮಾಡ್ಸಕತ್ತಾರ ಇದು? ಯಾರು ಮಾಡಕತ್ತಾರ ಇದು? ಸರ್ಕಾರ. ಏ ಯಾವ ಟೀಮಪ್ಪ ಇದು? ಯಾವ ಟೀಮಪ್ಪ ಇದು? ಹಲೋ, ಏ ಆಂಟಿ, ಯಾವ್ದು ಟೀಮು? ತರಲಿ ಬೇ
चालू जगह वीडियो मार दो हमसे।
ಮೈಕ್ ಹಚ್ಚ, ಮೈಕ್ ನೋಡಿ ತರಲಿ ಬೇ. ಹೌದು, ಮೈಕ್ ತರಲಿ ಬೇ. ಗಾಡಿ ತರಂಗಣಿ
ಎಲ್ಲರೂ ಪ್ರತಿಯೊಬ್ರು ಅವರೇ ಹಂಗೆ ಬಂದಿರೋದು. ಒಂದು ದಸರಾ ಹಬ್ಬ ನಮ್ದು ಇದು ಒಂದು ಇದು ಬಿಟ್ಟು ಕೊಟ್ಬಿಟ್ರೆ ನೀವು ಏನಾರು ಮಾಡ್ಕೊಳ್ರಿ ನೆಕ್ಸ್ಟ್. ಹೌದಲ್ಲ ಸರ್ ನಮ್ದು ಯಾರು ಇಲ್ಲ ಇಲ್ಲ ಇಲ್ಲ
ಕಾಕ ಕಾಕಂಬಲ್ಲ ಕಾಕಂಬಲ್ಲ ಕಾಕ
ಬೇಜಾರಾಗೈತಿ ಈಗ. ಡಿಜೆ ಇಲ್ಲದಕ್ಕೋಸ್ಕರ ಬೇಜಾರಾಗೈತೆ ನೋಡ್ರಿ. ಇವ್ರು ಮೈಕ್ ತಗೊಂಡ್ಬರ್ತಾರೆ ಇವ್ರು.
ಇದೇನಪ್ಪ ಹೀರೋ ನಿನ್ ದ್ರೋಣ ಎಲ್ಲಿದೆ ನಿಂದು?
ಸರ್ ನಮಗೆ ವರ್ಷ ವರ್ಷ 2 ಟೈಮ್, ಒಂದು ದಸರಾ ಒಂದು ಗಣೇಶನ ಹಬ್ಬ. ಪ್ರತಿ ಒಂದು ಮಕ್ಕಳಾಯ್ತು ಮುದುಕಿಯರಿಂದ ಹಿಡಿದು ಏಜ್ ಆದರವರೆಗೂ ನಾವು ಮಾಡೋದೇ ಇದು ಒಂದು ಹಬ್ಬ. ಕರೆಕ್ಟಾಗಿ ಡ್ಯಾನ್ಸ್ ಮಾಡ್ಕೊಂತ ಖುಷಿಯಿಂದ ಪ್ರತಿಯೊಬ್ರು ಗಂಡ್ಮಕ್ಳು ನಮ್ಗೆ ಏನೋ ಹೆಣ್ಮಕ್ಳಿಗೆ ತೊಂದರೆ ಕೊಡ್ದೆ ಮಾಡ್ತಿರೋದು ಇದೊಂದು ಹಬ್ಬ. ಅದಕ್ಕೂ ಬ್ರೇಕ್ ಹಾಕಿದ್ದಾರೆ. ನಾವು ಹಿಂದೂ ಅನ್ನೋದು ಒಂದು ಹಬ್ಬ ಸೇರೋದೇ ಈ ಹಬ್ಬದಲ್ಲಿ. ನಾವು ಹಿಂದೂ ಅನ್ನೋದು ಒಂದನ್ನ ಹಾಕೋದೇ ಇದೊಂದು. ಇದನ್ನ ಚಿತ್ರ ಚಿತ್ರ ಮಾಡಿ ನಮ್ಮ ಹಿಂದೂಗಳನ್ನ ಬೇರೆ ಬೇರೆ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಮಾಡ್ಬೇಕಂತಂದ್ರೆ ನೀವು ಡಿಜೆ ಇಲ್ದೇ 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 ಇರ್ಲಿ, ಇರ್ಬೇಕು ಅಂತ ನಾನು ಹಿಂದೂಗಳನ್ನ ನಾನು ಹೇಳ್ಕೊಂತೇನೆ ಸರ್.
ಮೇಡಮ್, DJ ಈಗಿಲ್ಲ, ಮುಂದೇನು?
ಮುಂದೇನಿಲ್ಲ, ನಾವು ಜೊತೆಗೆ ಇರ್ತೇವೆ ಸರ್. ಹಿಂದೂ ಒಗ್ಗಟ್ಟು ಅನ್ನೋದನ್ನ ತೋರಿಸ್ತೇವೆ.
ಅದ್ರ ಬದಲಿ ನೀವು ಈಗ ಸಾಂಸ್ಕೃತಿಕ ಇವು ಇದಾವಲ್ಲ, ಚಂಡಿ ಮೇಳ, ಆ ಮೇಳಗಳು, ಆ ಜೊತೆಗೆ ನೀವು ಕುಣಿಬೋದಲ್ಲ?
ಧಾರಾವಾಡ ಕುಣಿತೇವೆ ಸರ್. ಅದಕ್ಕೋಸ್ಕರ ಶೋರೂಮ್ ನಾವು ಕ್ಲೋಸ್ ಮಾಡ್ಬಿಟ್ಟು ಇಲ್ಲಿ ಇದೀವಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ.
ಓಕೆ.
ಎಲ್ಲಾರು ಪ್ರತಿಯೊಬ್ರು ಗಂಡ್ಮಕ್ಳು ಹೆಣ್ಮಕ್ಳು ಟಚ್ ಮಾಡ್ತಿದ್ದಿಲ್ಲ. ಆ ಥರ ಅವ್ರ ಪಾಡಿಗೆ ಅವರು ಪ್ರೋಗ್ರಾಮ್ ಮಾಡ್ತಿದ್ರು, ನಮ್ಮ ಪಾಡಿಗೆ ನಾವಿದ್ವಿ. ಎಷ್ಟು ಚೆನ್ನಾಗಿ ಮಾಡ್ತಿದ್ವಿ. ಇದು ಯಾರಿಗೂ ತೊಂದರೆ ಮಾಡಿದ್ದಿಲ್ಲ. ಅವ್ರಿಗೆ ಏನೋ ತೊಂದರೆ ಆಗ್ತಾ ಇದೆ, ಹಿಂದೂ ಅನ್ನೋದು ಒಂದನ್ನ ತೋರಿಸ್ರಿ. ಡಿಜೆ ಇಲ್ದೇ ಇದ್ರು ತೋರಿಸ್ರಿ ಹಿಂದೂ ಅನ್ನೋದನ್ನ. ಇನ್ನಾದ್ರೂ ನೆಕ್ಸ್ಟ್ ನಾವು ಒಗ್ಗಟ್ಟಾಗಿರ್ಬೇಕು ಅಂತ ನಾವು ಹೇಳ್ಕೊಂತೇನೆ ಸರ್.
ಸ್ವಲ್ಪ ಸರ್. ಏ ಮೈಕ್ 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 ನಮ್ಮ ಮೈಕ್ ಬೇಕಲ್ಲಪ್ಪ. ಮಂಜು, ಮೈಕ್ ಮೈಕ್.
HINDU MAHAGANAPATHI ಮತ್ತು ಹಿಂದೂ ಜಾಗರಣ ವೇದಿಕೆ ಅಡಿಯಲ್ಲಿ 6ನೇ ವರ್ಷದ ಗಣೇಶೋತ್ಸವ ಆಚರಣೆಯ ಈ ಸುಸಂದರ್ಭದಲ್ಲಿ ಇವತ್ತು ಕೊನೆಯ ದಿನ, ಇವತ್ತು ವಿಸರ್ಜನೆ ಮಾಡ್ತಕ್ಕಂಥ ದಿನ. ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಭಗವಂತನ ಆಶೀರ್ವಾದ ಪಡೆದು ಈ ನಾಡು ನೆಮ್ಮದಿಯಿಂದ ಇರಬೇಕು, ಎಲ್ಲರೂ ಕೂಡ ಶಾಂತಿಯನ್ನು ಕಾಪಾಡಬೇಕು ಅಂತ ಹೇಳಿ ನಾವೆಲ್ಲರೂ ಹೆಜ್ಜೆಯನ್ನು ಹಾಕಬೇಕಾಗಿದೆ. ಬಂಧುಗಳೇ, ನಮ್ಗೆಲ್ಲರೂ ಕೂಡ ವರ್ಷದಲ್ಲಿ ಗಣೇಶೋತ್ಸವ ಅಂತ ಹೇಳಿದ್ರೆ ಸಂತಸ ಸಂಭ್ರಮದ ದಿನ. ಆದ್ರೆ ನಮ್ಮ ಸಂತಸ ಸಂಭ್ರಮವನ್ನ ಈ ಸರ್ಕಾರ ಕಿತ್ಕೊಂಡಿದೆ. ಈಗಾಗಲೇ ನೋಡಿದಿರಿ, ರಾಜ್ಯದಲ್ಲಿ ಬೆಳಗಾವಿನಲ್ಲಿ ಡಿಜೆ ಕೊಟ್ಟಿದ್ದಾರೆ, ಹುಬ್ಳಿನಲ್ಲಿ ಕೊಟ್ಟಿದ್ದಾರೆ, ದುರ್ಗದಲ್ಲಿ ಕೊಟ್ಟಿದ್ದಾರೆ, ಹರಪನಹಳ್ಳಿ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟಿದ್ದಾರೆ. ಆದ್ರೆ ದಾವಣಗೆರೆಯಲ್ಲಿ ಯಾಕಿಲ್ಲ ಅನ್ನೋದನ್ನ ನಾವೆಲ್ಲ ವಿಚಾರ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ನಾವು ಬಂದಿದ್ದೀವಿ. ಈ ರಾಜ್ಯದಲ್ಲಿ ನಿಯಮ ಮತ್ತು ಕಾನೂನು ಒಂದೇ ಇರ್ತದೆ. ಕಾನೂನು ಬಿಟ್ಟು ಯಾರೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ರಾಜ್ಯದಲ್ಲಿ ದಾವಣಗೆರೆ ಜಿಲ್ಲೆಗೆ ಒಂದು ಕಾನೂನು, ಚಿತ್ರದುರ್ಗ ಜಿಲ್ಲೆಗೆ ಒಂದು ಕಾನೂನು, ಶಿವಮೊಗ್ಗ ಜಿಲ್ಲೆಗೆ ಒಂದು ಕಾನೂನು ಅಂತ ಇಲ್ಲ. ಆದ್ರೆ ಈ ಸರ್ಕಾರ ಒಂದ್ ರೀತಿ ಓಲೈಕೆ ರಾಜಕಾರಣದಲ್ಲಿ ಹಿಂದೂ ಸಮಾಜದ ಭಕ್ತರನ್ನ, ಗಣೇಶನ ಭಕ್ತರನ್ನ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇದನ್ನ ನಾವು ಖಂಡಿಸಲೇಬೇಕು. ಆದ್ರೆ ಇವತ್ತು ಈ ಡಿಜೆ ಕೊಡೋದ್ರಲ್ಲಿ, ಕೊಡಬಾರ್ದು ಅನ್ನೋದ್ರಲ್ಲಿ ರಾಜಕಾರಣ ನಡೀತಾ ಇದೆ. ಆದ್ರೆ ನಾವು ಗಣೇಶನ ವಿಸರ್ಜನೆಯನ್ನ ನಾವು ಸಂತೋಷದಿಂದ ಮಾಡಬೇಕಾಗಿದೆ. ಇವತ್ತು ನಾವೆಲ್ಲರೂ ಕೂಡ ಸಂತಸದಿಂದ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ನಾವಿಲ್ಲಿ ಎಷ್ಟು ಕೂಗಾಡಿದ್ರು ಚೀರಾಡಿದ್ರು ಜಿಲ್ಲಾಡಳಿತ ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ಅವರು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ, ಕೊಡ್ಲೇಬಾರದು ಅಂತ ಹೇಳಿ ನಾವು ಅದನ್ನ ಖಂಡಿಸಿ ಖಂಡಿಸಿ ಗಣೇಶನ ವಿಸರ್ಜನೆಯನ್ನು ಮಾಡಬೇಕಾಗಿದೆ. ನಾವು ಎಷ್ಟೊತ್ತು ನಾವಿಲ್ಲಿ ಕೂಗಾಡಿದ್ರು ಚೀರಾಡಿದ್ರು ಜಿಲ್ಲಾಡಳಿತ ನಮಗೆ ಒಪ್ಪೋದಿಲ್ಲ. ಆದ್ರಿಂದ ಸಮಿತಿಯವರು ಈ ವರ್ಷ ನಾವೆಲ್ಲರೂ ಶಾಂತ ರೀತಿಯಿಂದ ವಿಸರ್ಜನೆಯನ್ನು ಮಾಡೋಣ. ಮುಂದಿನ ವರ್ಷ ಇದಕ್ಕೆ ಮಂತ್ರ ಹಾಕಿ, ಗಣೇಶನ ಮಂತ್ರ ಹಾಕಿ ಡಿಜೆ ತರಿಸೇ ತರುವಂತ ಕಾಲಕ್ಕೆ ಮಾಡೋಣ. ಆದ್ರಿಂದ ನಾವಿನ್ನೂ ತಡ ಮಾಡಿದ್ರೆ ಇವತ್ತು ರಾಜ್ಯದಲ್ಲಿ ಅನೇಕ ಊರುಗಳಲ್ಲಿ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಘಟನೆಗಳಾಗಿದ್ದಾವೆ. ಆದ್ರೆ ನಾವು ಹರಿಹರದವರು ಶಾಂತಿ ಪ್ರಿಯರು, ನಾವು ಯಾರ ಮೇಲೂ ದೌರ್ಜನ್ಯ ಮಾಡಿರೋ ಇತಿಹಾಸ ಇಲ್ಲ. ಹಾಗಾಗಿ ನಾವು ಶಾಂತ ರೀತಿಯಿಂದ ಬಹು ದೊಡ್ಡ ಗಣೇಶನ ಮೂರ್ತಿಯನ್ನ, ಪಕ್ಕದಲ್ಲಿ ಆಂಜನೇಯ ಮೂರ್ತಿಯನ್ನ ನಾವು ಮೆರವಣಿಗೆ ಮಾಡೋದ್ರ ಮೂಲಕ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ನಾವಿವತ್ತು ವಿಸರ್ಜನೆ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ಎಷ್ಟೇ ಕೂಗಾಡಿದ್ರು ಚೀರಾಡಿದ್ರು ಇಲ್ಲಿ ಯಾವುದೇ ಗಲಾಟೆಗೆ ಆಸ್ಪದ ಕೊಡದೆ ಈಗಾಗಲೇ ಪೊಲೀಸ್ ಇಲಾಖೆ 3 ಪ್ಲಟೂನ್ಗಳನ್ನು ತರಿಸಿದೆ, ಗಲಾಟೆಗಳಾಗಬಹುದು ಅಂತ. ಆದ್ರೆ ನಾನು ಹೇಳ್ತೇನೆ, ಜಿಲ್ಲಾಡಳಿತಕ್ಕಾಗ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗಾಗ್ಲಿ, ನಮ್ಮ ಹರಿಹರದ ಯುವಕರು ಯಾವುದೇ ಗಲಾಟೆ ಗದ್ದಲಗಳಿಲ್ಲದೆ ಗಣೇಶನ ವಿಸರ್ಜನೆಯನ್ನ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಪೊಲೀಸರು ಆದಷ್ಟು ನಮ್ಮ ಹುಡುಗರಿಗೆ ಯಾವುದೇ ಲಾಠಿ ಏಟಾಗ್ಲಿ, ಲಾಠಿ ತೋರ್ಸೋದಾಗ್ಲಿ, ಪ್ರಚೋದನೆ ಮಾಡೋದಾಗ್ಲಿ ದಯವಿಟ್ಟು ಮಾಡದೆ. ನೀವು ಇಲ್ಲಿ ಪೊಲೀಸರಾಗಿ ಬಂದಿದ್ದೀರಲ್ಲ, ನೀವು ಯುವಕರಿದ್ದಾಗ ಇದೇ ರೀತಿ ಗಣಪತಿ ಹಬ್ಬನ ಮಾಡಿ ಕುಣಿದು ಕುಪ್ಪಳಿಸಿ ಬಂದಿದ್ದೀರಿ. ನೀವೇನು ಇಲ್ಲಿ ಬೇರೆ ದೇಶದ ಪ್ರಜೆಗಳಲ್ಲ, ನೀವು ನಮ್ಮವರೇ. ನೀವು ಈ ಸಸಂದರ್ಭದಲ್ಲಿ ಭಾಗವಹಿಸಿ ಗಣೇಶನ ಆಶೀರ್ವಾದ ಪಡೀರಿ. ಇಲ್ಲದೆ ಇದ್ರೆ ಒಂದಲ್ಲ ಒಂದ್ ದಿವಸ ನೀವು ಗಣೇಶ ವಕ್ರದೃಷ್ಟಿ ತೋರಿಸಿದ್ರೆ ನಿಮಗೂ ಕೂಡ ಅನಾಹುತ ತಪ್ಪಿದ್ದಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಶಾಂತ ರೀತಿಯಿಂದ ಒಟ್ಟಾಗಿ ಹೋಗೋಣ, ಗಣೇಶನ ವಿಸರ್ಜನೆಯನ್ನ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕೂಡ ಗಣೇಶನಿಗೆ ಭಕ್ತಿಪೂರ್ವಕ ಗೌರವ ನಮನಗಳನ್ನ ಸಲ್ಲಿಸಿದ್ದೇನೆ. ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಶಾಂತ ರೀತಿಯಿಂದ ಹೋಗೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಏನು ಮೆರವಣಿಗೆಯ ಕಾರ್ಯಕ್ರಮ ಈಗಾಗಲೇ ಎಲ್ಲರೂ ಹೆಚ್ಚು ಕಡಿಮೆ ಎಲ್ಲ ಸಾಂಪ್ರದಾಯಿಕ ಬಾಜಾ ಭಜಂತ್ರಿಗಳನ್ನು ತರಿಸಿದ್ದೀರಿ.
ಅದು ಏನ್ ಬೇರೆ ಅಲ್ಲ, ಒಂದ್ ರೀತಿ ನಾವು ಅದರಲ್ಲೂ ನಾವು ಕುಣಿಬೋದು, ಕುಣಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಏನಿಲ್ಲ. ಡಿಜೆಯಿಂದ ಮಾತ್ರ ನಾವು ಕುಣಿತೀವಿ ಅಂತ ಏನಿಲ್ಲ. ಆದ್ರೆ ಆಕಸ್ಮಿಕವಾಗಿ ಅದು ಬಂದಿಲ್ಲ. ನಾವು ಇವನ್ನೆಲ್ಲ ತೆಗೆದುಕೊಂಡು ಏನು ಬಾಜಾ ಭಜಂತ್ರಿ, ಆಮೇಲೆ ಕೋಲಾಟ ಏನು ತರಿಸಿದಿರಲ್ಲ, ಏನೇನ್ ತರಿಸಿದಿರಪ್ಪ?
ಕೇರಳದಿಂದ ಚೆಂಡೆ,
ಕೇರಳದಿಂದ ಚಂಡಿ, ಬೆಳಗಾವಿ ಜಾಂಜು,
ಬೆಳಗಾಂ ಜಾಂಜ್, ಆಮೇಲೆ ಮದ್ರಾಸಿಂದ ಒಂದು ಜಾಂಜ್, ಮತ್ತು ಸ್ಥಳೀಯ
ಮಡ್ರಾಸ್ನಿಂದ ಜಾಂಜ್ ತರಿಸಿದಿರಿ. ಸ್ಥಳೀಯ ಕಲಾವಿದರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ.
ಯಕ್ಷಗಾನ.
ಪೂನಾದಿಂದ ಬಂದಿದೆ. ಹಿಂಗೆ ಅನೇಕ ತಂಡಗಳು ಬಂದಿದ್ದಾವೆ. ಮಹಿಳೆಯರು ರಸ್ತೆಯ ಉದ್ದಗಲಕ್ಕೂ ಕೂಡ ನಿಂತು ನೋಡುವಂತ ವಾತಾವರಣವನ್ನು ನಾವೆಲ್ಲರೂ ಕೂಡ ಯುವಕರು ಮಾಡೋಣ. ಈ ತಂಡಗಳ ಏನು ಮೇಳಕ್ಕೆ ಕುಣಿಯೋಣ ಅನ್ನೋ ಮಾತನ್ನ ಹೇಳಿ ಇವತ್ತಿನ ವಿಸರ್ಜನೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಿ ತಮ್ಗೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಅದರಲ್ಲೂ ವಿಶೇಷವಾಗಿ ಏನು ಹಿಂದೂ ಜಾಗರಣ ವೇದಿಕೆ ಮತ್ತು HINDU MAHA GANAPATHI ಏನು ಪದಾಧಿಕಾರಿಗಳಿದ್ದಾರೆ, ವರ್ಷ ವರ್ಷ ಅದ್ಭುತವಾಗಿರ್ತಕ್ಕಂಥ ಗಣೇಶನ ಉತ್ಸವ ಮತ್ತು ಮೂರ್ತಿಯನ್ನ ತಂದಿಡೋದ್ರ ಮೂಲಕ harihar ನಗರದ ಜನತೆಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಾವು ಇವತ್ತು ಒಂದು ಬಾರಿ ಎಲ್ಲರೂ ಕೂಡ ಅವ್ರಿಗೆ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರಿಗೆ ಅಭಿನಂದಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತ ಮತ್ತೊಮ್ಮೆ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಮಾನ್ಯ ಮಾಜಿ ಶಾಸಕರು ಶ್ರೀಮಾನ್ಯ ಶಿವಶಂಕರ್ ಸಾಹೇಬರು ಅವರು ಇಲ್ಲಿವರೆಗೂ ಹೇಳಿದ್ದಾರೆ, ಕಾನೂನು ಸುವ್ಯವಸ್ಥೆಯನ್ನ ಶಾಂತ ರೀತಿಯಿಂದ ಎಲ್ಲರೂ ನಡ್ಕೊಂತಾರಂತೇಳಿ, ನಮಗೂ ಯಾವುದೇ ರೀತಿ ಕೆಲಸ ಕೊಡೋದಿಲ್ಲ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಅಣ್ಣರು. ಅದರಿಂದ ಎಲ್ಲರೂ ವಿಜೃಂಭಣೆಯಿಂದ ನಮ್ಮ ನಾಡಿನ ಸಂಸ್ಕೃತಿಯಾದಂಥ ಕಲೆಗಳಿಗೆ ಬೆಲೆ ಕೊಟ್ಟು ಈ ವರ್ಷ ಅದ್ದೂರಿಯಾಗಿ ಆಚರಣೆ ಮಾಡ್ರಿ ಅಂತೇಳಿ ಪೊಲೀಸ್ ಇಲಾಖೆಯ ಪರವಾಗಿ ನಾನು ಮನವಿಯನ್ನು ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
बोलो विघ्नेश्वर महाराज की, बोलो विघ्नेश्वर महाराज की, बोलो भारत माता।
Nakshatra TV local news, ಇದು ನಿಮ್ಮದೇ ಧ್ವನಿ.